ಮಾನ್ವಿ ತಾಲೂಕಿನ ಉಟಕನೂರು ಗ್ರಾಮದಲ್ಲಿನ ಧಾರ್ಮಿಕ ಕಾರ್ಯಕ್ರಮಕ್ಕೆ ತೆರಳುವ ಮಾರ್ಗ ಮಧ್ಯೆ ಲಿಂಗಸುಗೂರು ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಕೆಲ ಮುಖಂಡರೊಂದಿಗೆ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ತಂಗಿದ್ದರು. ಈ ವೇಳೆ ಕಾಂಗ್ರೆಸ್ ಮುಖಂಡ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ನಾಮನಿರ್ದೇಶನ ಸದಸ್ಯ ಗದ್ದೇನಗೌಡ ಪಾಟೀಲ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ನಮ್ಮ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಿ, ನಮ್ಮ ವಿಧಾನಸಭಾ ಕ್ಷೇತ್ರವಿದು, ಇಲ್ಲಿ ಪಕ್ಷದ ಕಾರ್ಯಾಲಯವಿದೆ, ಕಾರ್ಯಕರ್ತರು ಇದ್ದಾರೆ, ಮುಖಂಡರು ಇದ್ದಾರೆ, ಆದರೆ ನೀವು ಯಾವುದೇ ಮಾಹಿತಿ ನೀಡದೆ ಬರುತ್ತೀರಲ್ಲ ಎಂದು ಗದ್ದೆನಗೌಡ ಪಾಟೀಲ್ ಪ್ರಶ್ನೆ ಮಾಡಿದ್ದಾರೆ. ಆಗ ಗರಂ ಆದ ಸಚಿವರು, ನಾನು ಲಿಂಗಸುಗೂರಿಗೆ ಬಂದಿಲ್ಲ, ಬೇರೆ ಕಡೆ ಹೋಗುತ್ತಿರುವೆ, ನೀನ್ಯಾರು ನನ್ನ ಕೇಳೋಕೆ, ನನ್ನ ಹತ್ರ ಮಾತಾಡಬೇಡ ಎಂದು ಗದರಿದ್ದಾರೆ. ಆ ಬಳಿಕ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದೆ.
ನೀವು ಮಾಹಿತಿ ಇರ್ಲಾರ್ದ ಬ್ಲಾಕ್ ಅಧ್ಯಕ್ಷ ಅವ್ರಿಗೆ ಬರಕ್ ಹೋಗ್ಬೇಡ್ರಿ ನೀವು.
ಇವೆಲ್ಲ ಹೇಳಕ್ ಹೋಗ್ಬೇಡ ನನಗೆ. ನೀ ಯಾವ ಹೇಳೋ, ನೀ ಯಾವ ಕೇಳೋ ನನಗೆಲ್ಲ?
ಏನ್ರಿ, ನಾ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತ, ಕಾರ್ಯಕರ್ತ.
Who are you? ಏ ನಡಿಯಪ್ಪ. Just like I not come to Lingsugur. Don't talk like nonsense.
ನೀವು ಮಾಹಿತಿ ಇರ್ಲಾರ್ದ ಬ್ಲಾಕ್ ಅಧ್ಯಕ್ಷ ಅವ್ರಿಗೆ ಬರಕ್ ಹೋಗ್ಬೇಡ್ರಿ ನೀವು.
ಇವೆಲ್ಲ ಹೇಳಕ್ ಹೋಗ್ಬೇಡ ನನಗೆ. ನೀ ಯಾವ ಹೇಳೋ, ನೀ ಯಾವ ಕೇಳೋ ನನಗೆಲ್ಲ?
ಏನ್ರಿ, ನಾ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತ, ಕಾರ್ಯಕರ್ತ.
Who are you? ಏ ನಡಿಯಪ್ಪ. Just like I not come to Lingsugur. Don't talk like nonsense.
ನೀವು ಮಾಹಿತಿ ಇರ್ಲಾರ್ದ ಬ್ಲಾಕ್ ಅಧ್ಯಕ್ಷ ಅವ್ರಿಗೆ ಬರಕ್ ಹೋಗ್ಬೇಡ್ರಿ ನೀವು.
ಇವೆಲ್ಲ ಹೇಳಕ್ ಹೋಗ್ಬೇಡ ನನಗೆ. ನೀ ಯಾವ ಹೇಳೋ, ನೀ ಯಾವ ಕೇಳೋ ನನಗೆಲ್ಲ?
ಏನ್ರಿ, ನಾ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತ, ಕಾರ್ಯಕರ್ತ.
Who are you? ಏ ನಡಿಯಪ್ಪ. Just like I not come to Lingsugur. Don't talk like nonsense.
ಅಲ್ಲ, ಏನ್ ಕ್ವಶನ್ ಮಾತಾಡಕ್ ಹೋಗ್ಬೇಡಿ ಸರ್.
ಯಾರ್ ನೀನು? Who are you?
ಏನ್ ಕ್ವಶನ್ ಮಾತಾಡಕ್ ಹೋಗ್ಬೇಡ್ರಿ.
Nonsense. ಏ, ಹೇಳಕ್ ಹೋಗ್ಬೇಡ ನನಗೆಲ್ಲ.
ಮಾತಾಡಕ್ ಹೋಗ್ಬೇಡ್ರಿ.
ಯಾರ್
ನಾವು ನಿಷ್ಠಾವಂತ ಕಾರ್ಯಕರ್ತ, 20 ವರ್ಷ ಆಯ್ತು ಕಾಂಗ್ರೆಸ್ ಅಲ್ಲಿ. ಕಾಂಗ್ರೆಸ್ 20 ವರ್ಷ ಆಯ್ತು ಸರ್. ಹೇಳ್ಬೇಡ್ರಿ ನೀವು. ಅಲ್ಲ, ಏನ್ ಕ್ವಶನ್ ಮಾತಾಡಕ್ ಹೋಗ್ಬೇಡಿ ಸರ್.
ಯಾರ್ ನೀನು? Who are you?
ಏನ್ ಕ್ವಶನ್ ಮಾತಾಡಕ್ ಹೋಗ್ಬೇಡ್ರಿ.
Nonsense. ಏ, ಹೇಳಕ್ ಹೋಗ್ಬೇಡ ನನಗೆಲ್ಲ.
ಮಾತಾಡಕ್ ಹೋಗ್ಬೇಡ್ರಿ.
ಯಾರ್
ನಾವು ನಿಷ್ಠಾವಂತ ಕಾರ್ಯಕರ್ತ, 20 ವರ್ಷ ಆಯ್ತು ಕಾಂಗ್ರೆಸ್ ಅಲ್ಲಿ. ಕಾಂಗ್ರೆಸ್ 20 ವರ್ಷ ಆಯ್ತು ಸರ್. ಹೇಳ್ಬೇಡ್ರಿ ನೀವು. ಇನ್ಫಾರ್ಮೇಶನ್ ಎಲ್ಲ ಬರಕ್ ಹೋಗ್ಬೇಡ್ರಿ.
ಈ ವೇಳೆ ಇದ್ದ ಮುಖಂಡರು ಸಮಾಧಾನಪಡಿಸಲು ಮುಂದಾದರು. ಹಾಗೆ ವಾಗ್ವಾದ ನಡೆಯಿತು. ಇದರಿಂದ ಕೆರಳಿದ ಸಚಿವರು ಅಲ್ಲಿಂದ ತೆರಳಿದರು.
ಪಾಟೀಲ್ ಲಿಂಗಸೂರು, ರಾಜ್ಯ ಸರ್ಕಾರದ ನಾಮನಿರ್ದೇಶನ ಗ್ಯಾರಂಟಿ ಯೋಜನಾ ಸಮಿತಿ ಸದಸ್ಯರು ಹಾಗೂ ಕಾಂಗ್ರೆಸ್ ಪಾರ್ಟಿಯ ಲಿಂಗಸೂರು ಸೋಷಿಯಲ್ ಮೀಡಿಯಾ ಅಧ್ಯಕ್ಷರು. ಅದೇ ರೀತಿಯಲ್ಲಿ ಏನಂದ್ರೆ ಇವತ್ತಿನ ವಿಷಯ, ಲಿಂಗಸೂರು ಪ್ರವಾಸಿ ಮಂದಿರದಲ್ಲಿ ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ನಾವು ಭೇಟಿಯಾದಾಗ ಅವರಿಗೆ ನಾವು ಮೊದಲ ತಾಳ್ಮೆಯಿಂದ, ಸರ್ ನೀವು ಲಿಂಗಸೂರು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತೀರಿ, ಬ್ಲಾಕ್ ಅಧ್ಯಕ್ಷರು, ಇಲ್ಲಿ ಪಾರ್ಟಿ ಇದು ಮಾಹಿತಿ ಇರಲಾರ್ದ ನೀವು ಬರ್ತೀರಿ, ಈಗಾಗಲೇ ನೀವು 5 ಸಲ ಲಿಂಗಸೂರು ಕ್ಷೇತ್ರಕ್ಕೆ ಬಂದಿರಿ, ಯಾಕೆ ಈ ಥರ ಮಾಡ್ತಾಯಿದ್ದೀರಿ, ಏನು ಕಾರ್ಯಕರ್ತರು ಇದ್ರೋ ಇಲ್ಲ, ಯಾವ ಕಾರ್ಯಕರ್ತರ ಬಗ್ಗೆ ಕುಂದುಕೊರತೆ ನೀವು ಕೇಳೋಕೆ ನೀವು ಸಮ ಐತೋ ಇಲ್ಲ ಅಂತಂದು ನಾವು ಪ್ರಶ್ನೆ ಮಾಡಿದಾಗ ಮಾನ್ಯ ಸಚಿವರು ನಮ್ಮ ಬಗ್ಗೆ ನಾನ್ಸೆನ್ಸ್ ಪದ ಕೂಡ ಬಳಸಿದರು. ನಾವು ತಾಳ್ಮೆಯಿಂದ, ಸರ್ ನೀವು ಮಾನ್ಯ ಸಚಿವರಾಗಿದ್ದು ಈ ಪದ ಬಳಸಿದ್ದು ತಪ್ಪು, ಯಾಕಂದ್ರೆ ನೀವು ಕಾರ್ಯಕರ್ತರಿಗೆ ಗೌರವ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಈಗ ಏನೈತೆ ಅಂದ್ರೆ ನಾವು ಕೂಡ 20 ವರ್ಷದಿಂದ ಪಾರ್ಟಿಯಲ್ಲಿ ಕೆಲಸ ಕೂಡ ಮಾಡ್ತಾಯಿದ್ವಿ, ನೀನು ಯಾರಂತ ಏರ್ದಂದು ಕೂಡ ಸಚಿವರು ಮಾತಾಡಿದ್ರು. ತಕ್ಷಣವಾಗಿ ಮಾನ್ಯ ಸಚಿವರು, ನಾನೊಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಆಗಿರುವಂಥ ಸಚಿವರು ನನ್ನ ಬಗ್ಗೆ ಏಕವಚನ ನಿಂದಿಸ್ಯಾರ, ಕೂಡಲೇ ಕ್ಷಮೆ ಯಾಚಿಸ್ಬೇಕಂದು ಈ ಮೂಲಕ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.